ಸುಮಾರು ನಲವತ್ತು ವರ್ಷಗಳ ಹಿಂದೆ, ಅಂದರೆ ಎಂಬತ್ತು ಎಂಬತ್ತೊಂದರಲ್ಲಿ ಸೌಕೂರು ಮೇಳವನ್ನು ಪುನಃಸ್ಥಾಪನೆ ಮಾಡಿದ್ದು ನನ್ನ ಒಂದು ಮುಂದಿನ ಭವಿಷ್ಯಕ್ಕೆ ಕಾರಣವಾಗಿರುತ್ತದೆ. ಅದು ಶ್ರೀಯುತ ಎಂ ಎಂ ಹೆಗಡೆಯವರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತು ವರ್ಷ ಇಪ್ಪತ್ತೇಳು ವರ್ಷಗಳ ಕಾಲ ನಿಂತಹ ಸೌಕೂರು ಮೇಳವನ್ನು ಪುನರ್ ಸ್ಥಾಪಿಸಿದ್ದು ನನಗೆ ಒಂದು ಹೆಗ್ಗಳಿಕೆ ಎಂದು ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅದೇ ವರ್ಷ ಮುತ್ತೇಗಡೆಯವರ ಮೇಳ ಮಾರಣಕಟ್ಟೆ, ನಂದು ಸೌಕೂರು, ಸುಮಾರು ಇಪ್ಪತ್ತೊಂದು ಜೋಡಾಟ ಆಗಿದೆ. ಅದರಲ್ಲಿ ಹದಿನೇಳು ಜೋಡಾಟ ಮಾರಣಕಟ್ಟೆ ಮತ್ತು ಸೌಕೂರಿಗೆ, ಮತ್ತುಳಿದ್ದು ಮೂರು ಕಮರ್ಷಿಯಲ್ ಮೇಳ, ಒಂದು ಮುಂದರ್ತಿ, ಹೀಗೆ ಇಪ್ಪತ್ತೊಂದು ಜೋಡಾಟವನ್ನು ಒಂದೇ ವರ್ಷದಲ್ಲಿ ನೆರವೇರಿಸಿದೊಂದು ನಿಜವಾದ ನನ್ನ ಪಾಲಿಗೆ ಒಂದು ದೊಡ್ಡ ಅನುಭವ ಎಂದು ಹೇಳಲು ಬಯಸ್ತೇನೆ. ಹಿಂದೆಂದೂ ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂದು ಜೋಡಾಟ ಆದ್ದಿಲ್ಲ, ಮುಂದಾಗಲಿಕ್ಕೂ ಅದು ಖಂಡಿತ ಸಾಧ್ಯ ಇಲ್ಲ. ಆದರೆ ಆಗಿನ ಕಾಲದಲ್ಲಿ ಈಗಿನ ಹಾಗೆ ಸ್ಟೇಜು ಇದನ್ನು ಇರಲಿಲ್ಲ. ಬರೀ ರಂಗಸ್ಥಳ ಅಂದರೆ ನೆಲ ಮೇಲೆ ಕುಣಿಯುವಂಥದ್ದು. ಎಲ್ಲರೂ ಪ್ರೇಕ್ಷಕರ ಸಮೇತ ನೆಲದಲ್ಲಿ ಅಥವಾ ಚಾಪಿ ಹುಲ್ಲೆಲ್ಲ ಹಾಕಿ ಕೂತ್ಕೊಳ್ಳೋದು. ಸಾಧಾರಣ ಎರಡು ಸಾವಿರ ಜನ ಆಗ್ತಿತ್ತು. ಮತ್ತೊಂದು ಏನಂದರೆ, ನನ್ನ ಯಜಮಾನಿಕೆ ಕಾಲದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಲಾವಿದರನ್ನು ನಾನು ಯಕ್ಷಗಾನಕ್ಕೆ ಕರೆತಂದಿದ್ದೇನೆ. ಅದರಲ್ಲಿ ಮುಖ್ಯವಾಗಿ ಜಲವಳ್ಳಿ ವಿದ್ಯಾಧರ, ನೀಲ್ಕೋಡ್ ಶಂಕರ ಶಂಕರಹೆಗಡೆ ಮತ್ತು ತೊಂಬಟ್ಟು ವಿಶ್ವನಾಥ, ಹೆನ್ನಂಬೇಲಿ ವಿಶ್ವನಾಥ, ರವೀಂದ್ರ ದೇವಾಡಿಗ, ಹೊಸಂಗಡಿ ರವೀಂದ್ರ ಶೆಟ್ಟಿ, ಹೀಗೆ ಹತ್ತಾರು ಮುಖ್ಯ ಕಲಾವಿದರನ್ನು ನಾನು ಮೇಳ ತಂದು ನನಗೊಂದು ಹೆಮ್ಮೆ ಎಂದು ಹೇಳ್ತೇವೆ. ಅವರೆಲ್ಲರೂ ಈಗ ಉತ್ತಮ ಕಲಾವಿದರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಅಪರೂಪದಲ್ಲಿ ಜೋಡಾಟದ ಅವಶ್ಯಕತೆ ಉಂಟು. ಯಾಕಂದರೆ ಒಂದು ರಂಗಭೂಮಿ ಅಂದರೆ ಒಂದು ರೀತಿ ಪೈಪೋಟಿ ಮತ್ತು ವಿಶೇಷಗಳು ಬೇಕೇ ಬೇಕು ಮತ್ತು ಆಕರ್ಷಣೆ ಬೇಕು. ಈ ಮೊದಲು ತುಂಬ ಬಯಲಾಟದಲ್ಲಿ ತುಂಬ ಜೋಡಾಟಗಳ ಕ್ರಮ ಇತ್ತು. ಮಂದರ್ತಿ ಮಾರನಕಟ್ಟೆ, ನಾನು ಮಂದರ್ತಿ ಮೇಳಕ್ಕಿರುವಾಗ ಮಂದರ್ತಿ ಮಾರನಕಟ್ಟೆ, ಮಂದರ್ತಿ ಕಮಲಶಿಲೆ ಹೀಗೆಲ್ಲ ಜೋಡಾಟ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಜನ್ನಾಡಿಯಲ್ಲಿ ಒಂದು ಜೋಡಾಟ ಮಾರನಕಟ್ಟೆಗೂ ಮತ್ತು ಮಂದರ್ತಿ ನಾನಿರುವ ಸಟ್ಟಿಗೂ, ಅದೇ ಕೊನೆಯ ಆಟ ಬಹುಶಃ. ಅದರ ನಂತರ ಜೋಡಾಟ ಆಗಲಿಲ್ಲ, ಸ್ವಲ್ಪ ಗಲಾಟೆಯಾಗಿ ಆಟ ಬಂದಾಯಿತು. ಆದರೆ ಇವತ್ತು ಮತ್ತೆ ಆ ಒಂದು ಕಾರ್ಯ ಅನಾವರಣಗೊಳ್ತಾ ಉಂಟು. ಇದು ತುಂಬ ಸಂತೋಷಕಾರಿ.
ಈ ಜೋಡಾಟ ಅನ್ನುವುದು ಯಕ್ಷಗಾನದ ಒಂದು ಬೆಳವಣಿಗೆಯ ಕ್ರಿಯೆ. ಹಾಗೆ ಕೇಳಿದರೆ ಕಲಾವಿದನ ಒಂದು ಪರಿಶ್ರಮದಿಂದಾಗಿ ಈ ಜೋಡಾಟ ಮುಂದುವರಿಯುವುದು. ನೋಡುವವರಿಗೂ ಹಾಗೆ ಕಲಾವಿದ ಏನು ಎಂಥದ್ದು ಅಂತ ಗೊತ್ತಾಗುವುದು ಜೋಡಾಟದಲ್ಲಿ. ಒಬ್ಬ ಸಣ್ಣ ಕಲಾವಿದನೂ ಹೌದು, ದೊಡ್ಡ ಕಲಾವಿದನೂ ಹೌದು. ಈ ಇಂತಹ ಜೋಡಾಟಗಳು ನಡೀತಾ ಇರಬೇಕಂತ ನನ್ನ ಆಶಯ. ಯಾಕೆ ಕೇಳಿದರೆ ಈಗ ಭಾರಿ ಕಡಿಮೆ ಆಗ್ತಾ ಇದೆ ಜೋಡಾಟಗಳು. ಮುಂದೆ ಇದರ ಬೆಳವಣಿಗೆ ವರ್ಷಕ್ಕೊಂದು ಒಂದು ಎಂಟತ್ತಾದರೂ ಜೋಡಾಟ ಹೀಗೆ ಮೇ ಎಲ್ಲ ಮೇಳದಲ್ಲೂ ಆದರೆ ಒಳ್ಳೆಯದಂತ ನನ್ನ ಆಲೋಚನೆ. ಪುರಾಣ ಪ್ರಸ ಪ್ರಸಂಗಗಳಿಗೆ ಹಾಗೂ ಹಿಂದಿನ ನಮ್ಮ ಹಿರಿಯ ಕಲಾವಿದರು ಮಾಡಿಟ್ಟಂತಹ ಕೆಲವು ಸಂಪ್ರದಾಯಗಳು, ಪ್ರಯಾಣ ಕುಣಿತ, ರಥ ರಥಯುದ್ಧಗಳು, ಇದೆಲ್ಲ ಈಗ ಕಣ್ಮರೆ ಆಗ್ತಾ ಇದೆ. ಇದೆಲ್ಲ ಉಳಿಯುವುದಾದರೆ ಜೋಡಾಟದಲ್ಲಿ ಈ ಸ್ಪರ್ಧಾತ್ಮಕ ಜೋಡಾಟದಲ್ಲೆಲ್ಲ ಇದನ್ನೆಲ್ಲ ಕಾಣಿಸ್ಕೊಳ್ಬೋದು.
kundapura kannada habba ಬಹುಶಃ ಇದು ನಮ್ಮ ಕುಂದಾಪುರದವರಾದಂಥ ನಮಗೆಲ್ಲರಿಗೂ ಮನೆಯ ಹಬ್ಬ ಅಂತ ನಾವು ಆಚರಿಸಬೇಕಾದಂಥ ವಿಚಾರ. ಇವತ್ತು ಬೆಂಗಳೂರಿನ ಮಹಾನಗರದಲ್ಲಿ ಅತಿರಥ ಮಹಾರಥ ಕಲಾವಿದರನ್ನು ಒಳಗೊಂಡು jodaata, ಬಹುಶಃ ನಮ್ಮ ಕುಂದಾಪುರ ಭಾಗದಲ್ಲಿ jodaata, ಕೂಡಾಟ, ಯಕ್ಷಗಾನಕ್ಕೆ ವಿಶೇಷವಾದಂತಹ ಪಂಚಾಂಗ ಇರಬಹುದು. ಅದು ಎಲ್ಲಿ ಕೇಳಿದ್ರೆ ನಮ್ಮ ಕುಂದಾಪುರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಕುಂದಾಪುರದಲ್ಲಿ ಆಗುತ್ತಿರುವಂಥ ಒಂದು ವಿಶೇಷ jodaata ಕಾರ್ಯಕ್ರಮವೆನ್ನುವುದು ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ಹಿರಿಯ ಕಲಾವಿದರನ್ನೆಲ್ಲ ಸೇರಿಸಿಕೊಂಡು ಇಂತಹ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಯಕ್ಷಗಾನ ಇತಿಹಾಸದಲ್ಲಿ ಇದು ಮೊದಲ ಬಾರಿಗೆ ಅಂತ ಭಾವಿಸಿಕೊಳ್ಳುತ್ತೇನೆ. ಇಂತಹ ಹಿರಿಯ ಕಲಾವಿದರು ಸೇರಿ ಪಾಲ್ಗೊಳ್ಳುವಂಥ ಕಾರ್ಯಕ್ರಮಕ್ಕೆ ಅತಿ ಕಿರಿಯ ಕಲಾವಿದನಾದಂತಹ ನನಗೊಂದು ಅವಕಾಶವನ್ನು ಕೊಟ್ಟದ್ದಕ್ಕೆ ಸರ್ವರಿಗೂ, ಈಗ ದೀಪಕಣ್ಣ ಇರಬಹುದು, ನವೀನಣ್ಣ ಇರಬಹುದು, ಇದರ ಜೊತೆಗಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಅನಂತ ಅನಂತ ಧನ್ಯವಾದವನ್ನು ತಿಳಿಸುತ್ತಾ, ಜೊತೆಗೆ ಅಭಿಮನ್ಯು ಕಾಳಗ ಮೀನಾಕ್ಷಿ ಕಲ್ಯಾಣ ಎನ್ನುವಂಥ ಪ್ರಸಂಗದಲ್ಲಿ ಮೊದಲ ಅರ್ಧದ ಅಭಿಮನ್ಯುವನ್ನು ಮಾಡುವುದಕ್ಕೆ ನನಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯಕ್ಷಗಾನ ಅಭಿಮಾನಿಗಳ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡುತ್ತಾ ಕಾರ್ಯಕ್ರಮ ಯಶಸ್ವಿಯಾಗಲಿ ಎನ್ನುವುದಾಗಿ ನೀವೆಲ್ಲ ಹರಸಿ ಎನ್ನುವುದಾಗಿ ಬೇಡಿಕೊಳ್ಳುತ್ತಾ ನಮಸ್ಕಾರ.